ಜೈ ಶ್ರೀರಾಮ್. ಎಲ್ಲ ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಗೊತ್ತಾಗ್ತಾ ಇದೆ ನನಗೆ ಏನು ಅಬ್ಸರ್ವ್ ಮಾಡ್ತಾ ಇದ್ದೀರಾ ಅಂತ. ಯಾವ್ದು ಗುರು ಜಿಂಕೆ ಇಲ್ಲ, ಮತ್ತು ಹೊಸ ಗಾಡಿ ತೊಗೊಂಡಿದ್ಯಾ, ಆ ಗಾಡಿನೂ ಅಲ್ಲ, ಹಿಮಾಲಯನ್ ತೊಗೊಂಡು ಎಲ್ಲಿ ಹೋಗ್ತಾ ಇದೀಯಾ ಬೆಳಗ್ಗೆ ಅಂತ ಅಂದ್ಕೊಂಡಿದ್ದೀರಾ. ಮಾಮೂಲಿ ಅದಂತೂ ಗೊತ್ತಿರುತ್ತೆ. ಇನ್ನೆಲ್ಲಿ ಗುರು ಬೈಕ್ ರೈಡಿಂಗ್ ಕ್ಲಬ್ಬಿಂದ ರೈಡ್ ಹೋಗ್ತಾ ಇರ್ತೀರಾ, ಗಂಧದ ಗುಡಿಯಿಂದ ರೈಡ್ ಕರ್ಕೊಂಡು ಹೋಗ್ತಾ ಇರ್ತೀರಾ ಅಷ್ಟೇ ಅಂತ ಗೊತ್ತು, ಅದಂತೂ ಗೊತ್ತು ಎಲ್ಲರಿಗೂ. ಸೊ ಖಂಡಿತ ಸ್ನೇಹಿತರೆ ಎಲ್ರಿಗೂ ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. Good morning. So ಬೆಳಗ್ಗೆ 5 ಗಂಟೆಗೆ ಎದ್ದು ಹೋಗ್ತಾ ಇದ್ದೀವಿ. ಮಾಮೂಲಿ ಅದೇ ರೋಡು ಅದೇ ಜಾಗಗಳ ಜೊತೆ ಹೋಗ್ತೀವಿ. ಬಟ್ ಪ್ರತಿ ದಿನ ಮತ್ತು ಪ್ರತಿ ಜಾಗಗಳು ಒಂದೊಂದು ಥರ ಅನುಭವ ಕೊಡುತ್ತೆ ಅಷ್ಟೇ. So life is jolly. So ಏನು ಗುರು ಬರೀ ಟ್ರಿಪ್ ಮೇಲೆ ಟ್ರಿಪ್ಪು ಟ್ರಿಪ್ ಮೇಲೆ ಟ್ರಿಪ್ಪು ಅಂದ್ಕೊಂಡು ಎಷ್ಟೋ ಜನ ಕಮೆಂಟ್ಸಲ್ಲೂ ಕೇಳ್ತಾ ಇರ್ತೀರಾ. ಸೊ ನಮ್ಮ ವೀಕೆಂಡ್ಸ್ ಬಂದು ಇನ್ನೇನು ನಾವು ಅದನ್ನೇ ಮಾಡೋದು, ವರ್ಕ್ ವಿತ್ ಜಾಲಿ ಆ ಥರ ಆಗೋಗಿದೆ. ಸೊ ವೀಕೆಂಡ್ಸ್ ಬಂದರೆ ಸಾಕು, ಇದನ್ನೊಂದು ಪ್ಯಾಷನ್ ವಿತ್ ವರ್ಕ್ ಥರ ಮಾಡ್ಕೊಂಡಿದ್ದೀವಿ. ಸೊ ಒಂದು ಕ್ಲಬ್ ಓಪನ್ ಮಾಡಿದ್ದೀವಿ ಅಂದರೆ ಸುಮ್ಮನೆ ಅಂತ ಯಾರೂ ಮಾಡಲ್ಲ. ಅದಕ್ಕೆ ನಾವು ನಮ್ಮ ಕೆಲಸಕ್ಕೆ ತಕ್ಕಂತೆ ನಾವು ಅದಕ್ಕೆ ಏನು ತೊಗೋಬೇಕು ಅದನ್ನು ಕರೆಕ್ಟಾಗಿ ತೊಗೊಂಡೇ ಮಾಡ್ತೀವಿ. ಒಬ್ಬೊಬ್ಬರು ಬೇರೆ ಬೇರೆ ಥರ ತಿಳ್ಕೊತಾರೆ, ನಾವೇನು ಮಾಡೋಕ್ಕಾಗಲ್ಲ, ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ನಮ್ಮ ಕೆಲಸ ನಾವು, ಯಾಕಂದರೆ ಎದುರುಗಡೆ ಯಾವನು ಬಂದು ಮಾತಾಡೋಕ್ಕಾಗಲ್ವಲ್ಲ. ಬರೀ ಓನ್ಲಿ ಕಮೆಂಟ್ಸೇ ಲಾಸ್ಟ್. ಅವರು ಎದುರುಗಡೆ ಸಿಕ್ಕಿದ್ರೂ ಮಾತಾಡಲ್ಲ, ಅದೆಲ್ಲ ನಮ್ಗೆ ಗೊತ್ತಿರೋದೆ. ಸೊ ಅದೆಲ್ಲ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ಸೊ ಈ ಗಾಡಿ ಯಾರ್ದು ಅಂತ ಹೇಳ್ಬಿಡ್ತೀನಿ ಫಸ್ಟು, ಹಿಮಾಲಯನ್ ಏನಪ್ಪ ಎತ್ಕೊಂಡು ಹೋಗ್ತಾ ಇದೆಯಾ ಅಂತ. ಸೊ ನಮ್ಮ ಒಂದು ಆಪ್ತ ಸ್ನೇಹಿತರು ಗಾಡಿ ತೊಗೊಂಡು ತುಂಬ ದಿವಸಗಳಾಗಿದೆ, ತಿಂಗಳಾನ್ಗಟ್ಟಲೆ ಆಗಿದೆ, ಗಾಡಿನೇ ಓಡಿಸಿಲ್ಲ. ದಯವಿಟ್ಟು ಅಲ್ಲ, ಗಾಡಿನೇ ಕಿಲೋಮೀಟ್ರ್ ಓಡಿಲ್ಲ, ಸ್ವಲ್ಪ ಗಾಡಿನ ಚೆನ್ನಾಗೆ ಓಡಿಸ್ಕೊಡಿ ಅಂದರು. ಅದಕ್ಕೆ ಸರಿ ಓಕೆ. ಸೊ ತುಂಬ ಜನ ಕಂಡಿಡಿದಿಲ್ಲ ಬಿಡಿ, ಇವಾಗ ರೋಡಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ಅಟ್ಲೀಸ್ಟ್ ಯಾವಾಗಾದ್ರು ಬೆಳಗ್ಗೆ ಹೊತ್ತು ಮಾತಾಡ್ಸೋರು, ಇಲ್ಲಾಂದರೆ ಎಲ್ಲರೂ ಸಿಕ್ಕಿದ್ರೆ ನಮ್ಗೆ ಯಾವತ್ತು ನಮ್ಮನ್ನ ಗಿಂತ ನಮ್ಮ ಗಾಡಿ ನೋಡಿ ಗುರುತಿಸಿ ಮಾತಾಡ್ಸೋದು ತುಂಬ. ಸೊ ಹಂಗೆ ನಮ್ಮ ಗಾಡಿ ಹೆಸರು ಮಾಡಿರುತ್ತೆ. ಬಾಯ್ಸ್ ಯಾರು ಬಂದವ್ರೆ ಅಂತ ನೋಡೋಣ ತಳೆ. ಬನ್ನಿ, ಇನ್ಯಾರಿದ್ದಾರೆ ಅವರು?
ಅಷ್ಟೇ, ಇನ್ಯಾರು
ನಮ್ಮವರ
ಇಲ್ಲ, ನಮ್ಮವರಲ್ಲ. ಇದ್ಯಾವ್ದು ಗಾಡಿ?
ಹಿಮಾಲಯನು ಹೇಳ್ತೀನಿ, ಆಮೇಲೆ ಹೇಳ್ತೀನಿ. ಸೊ ಮಾಮೂಲಿ ನಮ್ಮ ಮೀಟಿಂಗ್ ಪಾಯಿಂಟ್ಸ್ಗಳೆಲ್ಲ ನಮ್ಮೀರ ಹತ್ರ ಇರೋರೆಲ್ಲ ವಸಿಷ್ಠ ಹೆಬ್ಬಾರ್ ಅಂತ ನಮ್ಮ ಇಲ್ಲೇ ಗಿರಿನಗರದಲ್ಲಿರೋದು, ಹಿಂಗೆ ಜಾಯ್ನ್ ಆಗ್ತಾಯಿದ್ದೀವಿ. ಸೊ ನೋಡೋಣ ಟೈಮ್ ಎಷ್ಟಾಗಿದೆ, 5:33. ಓಕೆ, ಗಾಡಿನ ಸ್ವಲ್ಪ ರನ್ ಮಾಡಿಕೊಡಿ, ಗಾಡಿನೇ ಓಡಲ್ಲ, ಸುಮ್ಮನೆ ಬಂಡವಾಳ ಹಾಕಿ ನಿಲ್ಸಿದ್ದೀವಿ, ಗಾಡಿ ಇಲ್ಲ ತುಕ್ಕಿಡ್ದೋಗ್ಬಿಡುತ್ತೆ, ಇಲ್ಲಾಂದರೆ ಆ ಗಾಡಿಗೆ ಮರ್ಯಾದೆ ಇರಲ್ಲ ಅಂದ್ಬಿಟ್ಟು ಕೊಟ್ಟರು, ಸ್ವಲ್ಪ ಓಡಿಸ್ಕೊಡಿ ಚೆನ್ನಾಗಿ ಅಂತ. ಸೊ ಅದಕ್ಕೆ ನಮ್ಮ ಸ್ನೇಹಿತರದ್ದು ಎತ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಫಸ್ಟ್ ಟೈಮು ನಾನು ಹಿಮಾಲಯನು ಇಷ್ಟು ಟೂರಿಂಗ್ ಮಾಡ್ತಾ ಇರೋದು, ಅಂದರೆ ಲಾಂಗ್ನೆಲ್ಲ ಓಡಿಸಿದ್ದೀನಿ. ಸೊ ಓಡಿಸಿದ್ದೀನಿ, ಅಲ್ಲಲ್ಲೇ ಯಾವುದಾದ್ರೂ ಗಾಡಿಗಳು ಸ್ವಲ್ಪ ಎಕ್ಸ್ಚೇಂಜ್ ಮಾಡಬೇಕು ಅಂತ. ಆ್ಯಕ್ಚುಲಿ ನಾನು ಯಾವತ್ತೂ ಯಾರ ಗಾಡಿನೂ ನಾನು ಕೇಳಿ ಈಸ್ಕೊಳ್ಳಲ್ಲ, ಅಂದರೆ ಓಡಿಸ್ಬೇಕು ಅಂತ ನನಗೆ. ಯಾಕಂದರೆ ನಾನು ಅವಾಗಿಂದ ನನಗೆ ಗಾಡಿ ಬೇಕು ಅಂದರೆ ಇವಾಗ ಯಾರಾದರೂ ಒಂದು ಹೊಸ ಗಾಡಿ ಬಂತು ಗ್ರೂಪಲ್ಲಿ ಅಂದರೆ ನಾನು ಜಸ್ಟು ನೋಡ್ತೀನಿ ಅಷ್ಟೇ, ಅದನ್ನು ನೋಡ್ಬಿಟ್ಟೆ ಅದನ್ನು ಖುಷಿ ಪಡ್ತೀನಿ. ಸೊ ನಾನು ರೌಂಡ್ ಕೊಡಿ ಅಂತೆಲ್ಲ ಕೇಳಲ್ಲ, ಯಾಕಂದ್ರೆ ಏನೋ ಒಂಥರ ಸ್ವಲ್ಪ ಸಂಕೋಚ ನನಗೆ, ಅವಾಗಿಂದ ಕಲ್ತ್ಕೊಂಬಂದಿರೋ ಬುದ್ಧಿ ಅದು. ಎಲ್ಲ ಬೆಳಗ್ಗೆ ಆದರೆ ಒಂಥರ ಈ ವೀಕೆಂಡ್ಸ್ ಬಂತು, ಅದ್ರಲ್ಲಿ ಬೇರೆ ಈ ಸತಿ 3 ದಿವಸ ಬೇರೆ ರಜಾ, ಫುಲ್ಲು ಕಂಟಿನ್ಯೂಸ್ ಆಗಿ ರೈಡ್ಗಳಿರುತ್ತೆ. ಎಲ್ಲೋದ್ರೂ ಬೆಳಗ್ಗೆ ಹೊತ್ತು ಯಾರು ಕಾಣಿಸ್ತಾರೋ ಇಲ್ವೋ, ರೈಡರ್ಸ್ಗಳಂತೂ ಕಾಣಿಸ್ತಾರೆ. ಒಂಥರ ಬೆಳಗ್ಗೆ ಹೊತ್ತು ಅವ್ರನ್ನ ನೋಡ್ತಾಯಿದ್ರೆ ಆ ರೈಡರ್ಸ್ಗಳನ್ನ ನಮಗೆ ಒಂಥರ ಫುಲ್ ಜೋಶು, ಅವ್ರಿಗೂ ಒಂಥರ ಜೋಶು. ಸೊ ಈಗೇನು 26, 27, 28 ರಿಪಬ್ಲಿಕ್ ಡೇಗೆ 3 ದಿವಸ ನಾವು ಒಂದು ಕಳಸ ಕಡೆ off road 3 days off road ride organise ಮಾಡಿದ್ದೀವಿ. ರೈಡ್ ನಂಬರ್ 16 ಗಂಧದ ಗುಡಿ ಕ್ಲಬ್ಬಿಂದ. ಒಳ್ಳೆ ರೈಡ್ಗಳು ಮಾಡ್ತಾನೆ ಇದ್ದೀವಿ. ಇನ್ನೇನು ಸಮ್ಮರ್ ಸ್ಟಾರ್ಟ್ ಆಗ್ತಾಯಿದೆ, ಸ್ವಲ್ಪ ಸಮ್ಮರ್ ಆದಮೇಲೆ ನಿಮಗೆ ಗೊತ್ತು ರೈಡ್ಗಳು ಕಡಿಮೆ, ಯಾಕಂದರೆ ನೇಚರೇ ಎಲ್ಲೂ ಏನೂ ಇರಲ್ಲ, ಕಡಿಮೆ ಇರೋದ್ರಿಂದ ನಾವು ನೇಚರ್ನ ತುಂಬ ಎಂಜಾಯ್ ಮಾಡೋಕ್ಕಾಗಲ್ಲ, ಅದರಿಂದ ರೈಡ್ ಕಡಿಮೆ ಆಗುತ್ತೆ. ಬಟ್ ಅಪ್ಕಮಿಂಗಲ್ಲಂತೂ ಒಂದು ಒಳ್ಳೆ ಮೆಗಾ ರೈಡ್ ಪ್ಲ್ಯಾನ್ ಮಾಡಿದ್ದೀವಿ. ಮೊಟ್ಟ ಮೊದಲ ಬಾರಿಗೆ ಗಂಧದ ಗುಡಿ ಕ್ಲಬ್ಬಿಂದ ಲಡಾಖ್ ರೈಡ್ ಆರ್ಗನೈಸ್ ಮಾಡಿದ್ದೀವಿ. ವಿಡಿಯೋ ನೋಡ್ತಿರೋರು ಯಾರಿಗಾದ್ರೂ ಲಡಾಖ್ ರೈಡ್ ಮಾಡಬೇಕು ಅಂದರೆ ಗಂಧದ ಗುಡಿ ಬೈಕರ್ಸ್ ಕ್ಲಬ್ ಅಂತ ಪೇಜ್ ಇದೆ, ಅಲ್ಲಿ ಫಾಲೋ ಮಾಡ್ತೀರಿ, ರೈಡ್ ಅಪ್ಡೇಟ್ಸ್ ಬರುತ್ತೆ, ಪೋಸ್ಟರ್ ರಿಲೀಸ್ ಮಾಡ್ತೀವಿ. ಸೊ 15 to 16 days ride ಇದು. ಸೊ ಅದ್ರದ್ದು ಪ್ಲ್ಯಾನು ಮತ್ತು ಅದರದ್ದು ಡೀಟೇಲ್ ಎಲ್ಲ ಒಂದು ವಿಡಿಯೋನ ಮಾಡಾಕ್ತೀವಿ ಯೂಟ್ಯೂಬಲ್ಲಿ. ಸೊ ಹೇಗಿರುತ್ತೆ ಎಕ್ಸ್ಪೀರಿಯೆನ್ಸು, ಯಾವ ಥರ ಇರುತ್ತೆ ಪ್ಲ್ಯಾನಿಂಗು, ಮತ್ತು ಕಾಸ್ಟ್ ಎಷ್ಟಾಗುತ್ತೆ, ಏನೇನು ನಾವು ಪ್ರಿಪ್ರೇಷನ್ ಮಾಡ್ಕೋಬೇಕಾಗುತ್ತೆ ಅಂತ ಪೂರ್ತಿ. ಯಾಕಂದರೆ ಪ್ರತಿ ರೈಡರ್ಗೂ ಲಡಾಖ್ ರೈಡ್ ಅನ್ನೋದು ಡ್ರೀಮ್ ರೈಡು. ಸೊ ಆ ಡ್ರೀಮ್ ರೈಡಿಂದಲೇ ನಾವು ಇವತ್ತು ಒಬ್ಬರು ಯೂಟ್ಯೂಬರ್ ಆಗಿ, ಒಬ್ಬರು ಬೈಕ್ ರೈಡರ್ ಆಗಿ ಇವತ್ತು ನಾವು ಅದನ್ನೇ ಒಂದು ವೃತ್ತಿಯಾಗಿ ತೊಗೊಂಡೋಗಿ ಬೇರೆ ಥರನೇ ಕನ್ವರ್ಟ್ ಮಾಡ್ಕೊಂಡಿದ್ದೀವಿ. ಸೊ ನಿಜವಾಗ್ಲೂ ಖುಷಿ ಅಲ್ವಾ, ಒಂದು ಪ್ಯಾಷನ್ನಲ್ಲೇ ನಾವು ವೃತ್ತಿ ಮಾಡ್ಕೊಳ್ಳೋದು ಅದು ತುಂಬ ಒಂದು ಖುಷಿಕರ. ಯಾಕಂದರೆ ನಮ್ಮ ಕೆಲಸನ ಯಾವತ್ತೂ ಇಷ್ಟಪಟ್ಟು ಮಾಡ್ತೀವಿ. ಸೊ ಪ್ರತಿಯೊಬ್ಬರು ಅಷ್ಟೇ ಅವ್ರವ್ರ ಕೆಲಸನ ಇಷ್ಟಪಟ್ಟು ಮಾಡೋದ್ರಿಂದ ಯಾವತ್ತೂ ಬೇಜಾರಾಗಲ್ಲ. ಸೊ ಅನ್ಕೋಬೋದು ಏನಪ್ಪ ಇದನ್ನ, ಆ್ಯಕ್ಚುಲಿ ಇದು ರಿಸ್ಕ್ ಜಾಬೇ ಅನ್ಬೋದು, ಇದನ್ನು ಜಾಬ್ ಅಂತ ಕನ್ಸಿಡರ್ ಮಾಡಲ್ಲ ನಾನು, ರಿಸ್ಕ್ ಕೆಲಸನೇ ಇದು, ಒಂಥರ ಟ್ರಾವೆಲಿಂಗ್ ಅನ್ನೋದು. ಸೊ ನೋಡ್ಬೋದು ಎಲ್ಲಿ ಏನೇನು ಆಗ್ಬೋದು ಏನೇನು ಆಗುತ್ತೆ ಅಂತೆಲ್ಲ ನಿಮಗೆ ಗೊತ್ತಿರುತ್ತೆ. ತಮಾಷೆ ಎಲ್ಲ ಎಷ್ಟು ಕಿಲೋಮೀಟ್ರ್ಗಳು ಓಡಾಡ್ತೀವಿ, ಸಾವಿರಾರು ಕಿಲೋಮೀಟ್ರು ಎಕ್ಸ್ಪ್ಲೋರ್ ಮಾಡ್ತೀವಿ, ರೈಡಿ ಎಲ್ಲ ಹಾಕ್ಕೊಂಡು ರೈಡಿಂಗ್ ಗೇರ್ಸ್ಗಳೆಲ್ಲ ಹಾಕ್ಕೊಂಡು ಎಷ್ಟು ಸೇಫ್ಟಿ ಮೆಜರ್ಮೆಂಟ್ಸ್ ತೊಗೊಂಡು ನಾವು ಮಾಡ್ತೀವಿ. ಆದರೂ ಗ್ರಾಚಾರ್ ಗಾನ್ ಮಾಡ್ತೆ ಕ್ಯಾ ಕುದಾಕೋರು ಅನ್ನೋದಂಗೆ ಟೈಮ್ ಕೆಟ್ಟರೆ ಏನು ಬೇಕಾದ್ರೂ ಆಗ್ಬೋದು. ನಾವೆಲ್ಲ ಮುಂಚೆ ಹಂಗೇನೆ ಬಂದಿದ್ದು. ಏನೋ ನಾವು ಆ್ಯಕ್ಚುಲಿ ನಾನು ತುಂಬ ಚಿಕ್ಕ ವಯಸ್ಸಿಂದ ರೈಡರ್ಗಳೇ. ಅಂದರೆ ರೈಡ್ ಅಂದರೆ ಹೀರೋ ಪುಚ್ಚು, ಕರಿಜ್ಮಾ, RX ಅಲ್ಲೆಲ್ಲ ರೈಡ್ ಮಾಡ್ತಾಯಿದ್ದೆ. ಸಣ್ಣ ಪುಟ್ಟ ಈ ಕಡೆ 200-300 ಕಿಲೋಮೀಟ್ರು ನಮ್ಮ ಕರ್ನಾಟಕದ ಸುತ್ತಮುತ್ತ ಎಲ್ಲ ಜಾಗದಲ್ಲಿ ಮಾಡ್ತಾಯಿದ್ವು. ಸೊ ಯೂಟ್ಯೂಬು ಅಂತ ಮಾಡಿದಾಗ ಅದನ್ನು ನಾವು ಈ ಥರ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಪರವಾಗಿಲ್ಲ, ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟು ಮಾಡ್ತಾಯಿದ್ದೀವಿ. ಹಿಂಗೆ ಇರಲಿ, ಚೆನ್ನಾಗಿರಲಿ. ಸೊ ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರೋಣ. ಒಟ್ಟಿನಲ್ಲಿ ಒಬ್ರಿಗೊಬ್ರಿಗೆ ಸಪೋರ್ಟ್ ಮಾಡೋಣ. ಕನ್ನಡ ಮೋಟೋ ವ್ಲಾಗರ್ಸ್ ಆಗಲಿ, ಕನ್ನಡ ಯೂಟ್ಯೂಬರ್ಸ್ ಆಗಲಿ, ಯಾರೇ ಆಗಲಿ, ಪಾಪ ಏನೋ ಒಂದು ಡ್ರೀಮಲ್ಲಿ ಬಂದಿರ್ತಾರೆ, ಏನೋ ಒಂದು ಕನ್ಸು ಕಂಡ್ಕೊಂಡು ಬಂದಿರ್ತಾರೆ. ಸೊ ಒಂದಂತ ಹೇಳ್ತೀನಿ, ಇದರಲ್ಲಿ ಫ್ಯೂಚರ್ ಅಂತೂ ಇಲ್ಲ. ಎಲ್ಲೋ ಒಬ್ಬೊಬ್ರಿಗಷ್ಟೇ ಒಂದು ಲಕ್ ಅನ್ನೋದು, ಮತ್ತು ಒಂದು ಅವ್ರು ಮಾಡೋ ಕಂಟೆಂಟು ಮತ್ತು ಅವ್ರು ಮಾಡೋ ಕೆಲಸದ ಮೇಲೆ ಆ ಜನ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಸೊ ಹೇಳಲ್ಲ, ನನ್ನ ಒಂದು ಶಾರ್ಟಾಗಿ ಹೇಳಬೇಕು ಅಂದರೆ, ಒಂದು ಕಳ್ಳೆಪುರಿ ಮೂಟೆಯಲ್ಲಿ ಕೈ ಹಾಕ್ಬಿಟ್ಟು ಹಿಂಗೆ ಮುಷ್ಟಿಲ್ ಹಾಕಿ ಎತ್ತುತ್ತೀರಾ, ಅದ್ರಲ್ಲಿ ಅಷ್ಟು ಜನ ಯೂಟ್ಯೂಬರ್ಸೇ ಸಿಗ್ತಾರೆ. ಸೊ ಅಷ್ಟು ಜನಕ್ಕೇನು ಪಾಪ ಆಡಿಯನ್ಸ್ಗಳಿಗೆ ಎಷ್ಟು ಪಬ್ಲಿಕ್ ಆಗಲಿ ಆಡಿಯನ್ಸ್ ಆಗಲಿ ಎಷ್ಟು ಜನಕ್ಕೆ ಅಂತ ಸಪೋರ್ಟ್ ಮಾಡೋಕ್ಕಾಗುತ್ತೆ, ಅವ್ರಿಗೂ ಟೈಮಲ್ಲಿರುತ್ತೆ ನೋಡೋಕ್ಕೆ. ಸೊ ಹಂಗನ್ಬಿಟ್ಟು ಬೇಜಾರು ಮಾಡ್ಕೋಬೇಡಿ ಯಾರೂ. ಸೊ ಏನಪ್ಪ ನಮ್ಗೆ ರೀಚ್ ಸಿಗ್ತಾಯಿಲ್ಲ, ನಮಗೆ ಇದು ಸಿಗ್ತಾಯಿಲ್ಲ ಅಂತ. ನಮಗೂ ಎಷ್ಟೊಂದು ಸಲ ರೀಚೇ ಸಿಕ್ಕಿಲ್ಲ, ನಾವು ಆದ್ರೂ ಅದನ್ನು ಬಿಟ್ಟಿಲ್ಲ, ಬಟ್ ಅದನ್ನು ಮೆಮೊರೀಸ್ ಆಗಿ ಕನ್ವರ್ಟ್ ಮಾಡ್ಕೊಂಡಿದ್ದೀವಿ. ಸೊ ಏನಕ್ಕೆ ನಾವು ಹಾಕ್ತೀವಿ ಅಂದರೆ ಅದು ನಮಗೆ ಅಟ್ಲೀಸ್ಟ್ ಮೆಮೊರೀಸ್ ಆಗಿ ಇರಲಿ ಅಂತ. ಸೊ ನಿಮಗೆ ಗೊತ್ತು, ಒಂದು ರೆಕಾರ್ಡ್ ಮಾಡಿ ಒಂದು ಯೂಟ್ಯೂಬ್ನ ವಿಡಿಯೋ ಮಾಡಬೇಕು ಅಂದರೆ ಹೆಲ್ಮೆಟ್ ಸೆಟಪ್ ಎಷ್ಟು ಬೇಕು, ಚಾರ್ಜಿಂಗು, ಅದಕ್ಕೆ ಮೋಟೋ ಲಾಗಿಂಗ್ ಸೆಟಪ್ ಏನೇನು ಅಂತ ಅದು ಮಾಡಿರೋರಿಗೆ ಗೊತ್ತು. ಸುಮ್ಮನೆ ಈಸಿ ಎಲ್ಲ ನೀ ಏನಲ್ಲಿ ಕುತ್ಕೊಂಡು ಆರಾಮಾಗಿ ಗಾಡಿ ಓಡಿಸ್ಕೊಂಡು ಜಾಲಿ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಅಂತ. ಸೊ ಯಾವುದೇ ಕೆಲಸ ಯಾವುದೂ ಈಸಿ ಇರೋಲ್ಲ. ಇರಲಿ ಬಿಡಿ, ಬೆಳಗ್ಗೆನೇ ಶೂಟ್ ಹಾಕೊಂಡು ಹೋಗೋ ಬದಲು ಇವತ್ತು ರೈಡಲ್ಲಿ ಯಾರ್ಯಾರು ಬರ್ತಾರೆ ಅಂತ ಹೋಗಿ ನೋಡೋಣ. Let's go. ಸ್ವಲ್ಪ ಟ್ರಾಫಿಕ್ ಜಾಮ್ ಇಲ್ಲಿ ಏನು ಅಂದರೆ ಹೆವಿ ವೆಹಿಕಲ್ಸ್ ಬಿಡಲ್ಲ, ಸೊ ಬ್ಯಾರಿಕೇಡ್ ಹಾಕ್ಬಿಡ್ತಾರೆ. ಸೊ ಮತ್ತು ಇನ್ನೊಂದು 3 ಡೇಸ್ ರಜಾ ಇರೋದ್ರಿಂದ ಹೆಂಗೆ ಹೋಗ್ತಾರೆ ಜನ ಅಂದರೆ ಊರುಗಳಿಗೆ. ವಾ, ಗಾಡಿ ಆಕ್ಸಿಡೆಂಟ್ ಆಗೈತೆ ಯಾವುದು, ಪಾಪ ಮೇಲಿಂದ ಬಂದವನೇ ಸ್ಪೀಡಾಗೆ. ಸೊ ನನ್ನ ಪ್ರಕಾರ ನಮ್ಮ ಫ್ರೆಂಡು ಈ ಗಾಡಿ ಕೊಟ್ಟಿರೋ ವಿಡಿಯೋ ನೋಡ್ತಾ ಇರ್ತಾರೆ. ಸೊ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ನಾನು ಗಾಡಿನ ಹಾಳು ಮಾಡಲ್ಲ, ಬಟ್ ಚೆನ್ನಾಗಿ ರುಬ್ತೀನಿ 100% ಪಕ್ಕ. ಅಂದರೆ ರುಬ್ಬೋದು ಅಂದರೆ ಟಾಪ್ ಸ್ಪೀಡ್ ಹೊಡಿತೀನಿ, ಆ ಥರ ಇರುತ್ತೆ. ಸೊ ಏನಕ್ಕಾದ್ರೂ ಕೊಟ್ಟನಪ್ಪ ಅಂತ ಅನ್ಕೋಬೇಡಿ ದಯವಿಟ್ಟು. ಸೊ because ನಮ್ಮ ರೈಡಿಂಗ್ ಸ್ಟೈಲೇ ಹಂಗಿರುತ್ತೆ. ಸೊ ನಾವು ಯಾವತ್ತೂ ಹೋಗ್ತೀವಿ, ಒಂದು ಒಳ್ಳೆ ಕಂಟ್ರೋಲೆಲ್ಲ ಹೋಗ್ತೀವಿ. ನೋಡೋಣ, ನಮ್ಗೆ ಆ್ಯಕ್ಚುಲಿ ಗಾಡಿ ಸೆಟ್ ಆಗಬೇಕು ಒಂದು ಸ್ವಲ್ಪ. ಸೊ ಲಾಂಗ್ ಅಲ್ವಾ, ಸೊ ಒಂಚೂರು ಸೆಟ್ ಆದರೆ ಯಾವತ್ತೇ ಆಗಲಿ ಗೊತ್ತಲ್ಲ, ಫಸ್ಟ್ ಎಲ್ಲರನ್ನೂ ಸೆಟ್ ಮಾಡ್ಕೋಬೇಕು, ಆಮೇಲೆ ಅವ್ರ ಜೊತೆ ಕ್ಲೋಸ್ ಆಗಬೇಕು. ಹಂಗೇನೆ ಗಾಡಿನೂ ಅಷ್ಟೇ, ಗಾಡಿ ಒಂಥರ ಫ್ರೆಂಡ್ ಇದ್ದಂಗೆ ಫಸ್ಟು ಚೆನ್ನಾಗಿ ಸೆಟ್ ಆಗಬೇಕು, ಆಮೇಲೆ ಅದ್ರ ಜೊತೆ ಅದ್ರದ್ದು ಗೊತ್ತಾಗ್ಬಿಡುತ್ತೆ, ಓ ಗಾಡಿ ಇದು ಯಾವ ಥರ ಕೇಳ್ತಾ ಇದೆ ನಮ್ಮ ಮಾತು ಅಂತ. ಸೊ ಅದಕ್ಕೆ ತಕ್ಕಂತೆ ನಾವು ಆಟ ಆಡುವು. ಓ ಏನು ಗುರು ಇಷ್ಟೊಂದು ಟ್ರಾಫಿಕ್ಕು, ಈ ಪಾಟಿ ಜನ ಹೋಗ್ತಾವ್ರಾ?
ಸೂಪರ್ ಅಪ್ಪ. ಫ್ಲೈಓವರ್ ಮೇಲೆ ಇಷ್ಟೊಂದು ಟ್ರಾಫಿಕ್ಕು ನೋಡಿ, ಕಂಟಿನ್ಯೂ ವೆಹಿಕಲ್ ಮೂಮೆಂಟ್ಸ್ ಇದೆ. ನಮ್ಮ ಜಿಂಕೆ ಹೆಂಗೆ ಅಂದರೆ ಸ್ವಲ್ಪ ಲೈಟ್ ವೆಯ್ಟ್ ಇರೋದ್ರಿಂದ ಲಚಕ್ ಅಂತ ಹೊಡೆದ್ರೆ ಪಚಕ್ ಅಂತ ಗಾಡಿ ನಿಂತ್ಕೊಬಿಡೋದು. ಸೊ ಇದನ್ನು ಬ್ರೇಕಿಂಗ್ ಹೆಂಗಿದೆ ಅಂತ ಇನ್ನೂ ಸ್ವಲ್ಪ ಟೆಸ್ಟಿಂಗ್ ಮಾಡಬೇಕಾಗತ್ತೆ, ನೋಡೋಣ. ಬಟ್ ಗಾಡಿ ಅಂತೂ ಚೆನ್ನಾಗಿದೆ. BS6 ಗಾಡಿ ಇದು. ನಾನು ಆ್ಯಕ್ಚುಲಿ BS6 ಗಾಡಿ ಫಸ್ಟ್ ಟೈಮ್ ಓಡಿಸ್ತಾ ಇರೋದು, ಅದು ಇಷ್ಟು ದೂರ. ಸೊ ಒಳ್ಳೆ ಕ್ಲಸ್ಟರ್ ಕೊಟ್ಟಿದ್ದಾರೆ, ಎಕ್ಸ್ಟ್ರಾ ನ್ಯಾವಿಗೇಷನ್ ಎಲ್ಲ ಕೊಟ್ಟಿದ್ದಾರೆ ಇದರಲ್ಲಿ. ಸೊ ನೀವೇನಿಲ್ಲ, ಮೊಬೈಲ್ ಬ್ಲೂಟೂತ್ ಕನೆಕ್ಟ್, ಮೊಬೈಲ್ ಕನೆಕ್ಟ್ ಮಾಡಿಕೊಂಡ್ರೆ ಸೊ ನಿಮಗೆ ಆ್ಯರೋ ಮಾರ್ಕ್ಗಳು ತೋರಿಸ್ತಾ ಇರುತ್ತೆ. ಈ ಪಾರ್ಟಿ ಜನ ಎಲ್ಲಿ ಹೋಗ್ತಿದ್ದೀರಣ್ಣ ಎಲ್ಲರೂ? ಜಾಲಿ ಜಾಲಿ. ಮಾಮೂಲಿ ಆ್ಯಸ್ ಯೂಶುವಲ್ ನಮ್ಮ ಪಾರ್ಲೆ ಟೋಲೆ ನಮಗೆ ಯಾವಾಗಲೂ ಗತಿ. ಏ ಬಿಡ್ರೋ ಸೈಡು. ಅಯ್ಯೋ ಅಲೇ, ಇವನು ಯಾರು ಗುರು? ನಮ್ಮೂರು ಯಾರು ಗುರು? ಸೊ ಫೈನಲಿ ವಿನಯ್ ಅವರು ಬಂದರು, ಜಪಾನ್ ಅವರು. ನಿಮಗೆ ಕಾದಿ ಕಾದಿ ಕಾದಿ.
ಕಂಪ್ನಿ ಚೇಂಜ್ ಮಾಡೋ ತನಕ ಹಿಂಗೆ ನನಗೆ.
ಹೌದಾ? ಓಕೆ ಬನ್ನಿ ರೀ. ಹೌದಾ? ಸರಿ ಸರಿ, ಎಲ್ಲ ಬಂದಿದ್ದಾರೆ. ಸೊ ಟೋಟಲ್ ಆಗಿ ಇಲ್ಲಿಂದ ಒಂದು 14 ಗಾಡಿ ಹೊರಟಿದ್ದೀವಿ. ಇನ್ನೊಂದು 4 ಗಾಡಿ ಅಲ್ಲಿ ಬರುತ್ತೆ, ಇನ್ನೊಂದು ಕೇರಳದಿಂದ ಒಂದು ಬರುತ್ತೆ. ಸೊ ಒಂದು 20 ಜನ ಇರ್ಬೋದು ಮೋಸ್ಟ್ಲಿ ಈ ರೈಡಲ್ಲಿ. Let's go. ಓ ನೋಡಿ, ಜಾತ್ರೆ ಜಾತ್ರೆ ಕಾ ದುನಿಯಾ. ರಜೆ ದಿವಸ ಹಿಂಗೆ ಹೋಗ್ಬಿಟ್ರೆ. ಓ ಮೈ ಗಾಡ್, ಅದು ಲೇಟ್ ಆಗಿಬಿಟ್ಟಿದ್ದೀವಿ ನೋಡಿ. ರೈಡಲ್ಲಿ ಬಂಡೀಪುರದ ಶ್ರೀಕೃಷ್ಣ ಕಲ್ಕಿ ಇದ್ದಾರೆ. ಎಷ್ಟೋ ದಿನಗಳಾದಮೇಲೆ ನೋಡ್ಬೋದು. ಮುಂದೆಗಡೆ ಮಲ್ಕೊಂಡೆಲ್ಲ ಓಡಿಸ್ತಾರಲ್ಲ ಇವರೇ ಅದು. ಇಲ್ಲಿ ನೋಡಿ, ನೋಡಿರ್ತೀರಲ್ಲ ರೀಲ್ಸು, ಮಲ್ಕೊಂಡು ಓಡಿಸೋದೆಲ್ಲ ಇವರೇ. ಏ ಅಲ್ಲಿ ಮುಂದೆ ನೋಡಿ, ಮುಂದೆ ನೋಡಿ. ಆಮೇಲೆ ಟ್ರಾಫಿಕ್ ಗುರು, ಇಷ್ಟೊಂದು ಟ್ರಾಫಿಕ್ಕು ನೋಡಿದ್ದೀನಿ, ಬಟ್ ಇವಾಗ ಒಂದ್ಸರಿ ನೋಡ್ತಾ ಇದ್ದೀನಿ ಅಷ್ಟೇ. ಏಯ್ ನಿಂತ್ಕೊಳ್ಳಲ್ಲ ನೋಡಿ. ಒಳ್ಳೆ ನಾಯಿ ಫುಲ್ಲು ಬೆಳಗ್ಗೆ ಟ್ರಿಪ್ ಹೋಗ್ತೈತೆ, ನೋಡ್ತಾ ಐತೆ, ಏನ್ರೋ ಸಾಯ್ತಾ ಇದ್ದೀರಾ ಟ್ರಾಫಿಕಲ್ಲಿ ಅಂತ. ನೋಡಿ ಲ್ಯಾಬು. ಹಾಂ, ನನ್ನ ಜಿಂಕೆನೇ ನುಗ್ಸೋದು ಖರಾಬಾಗಿ ನುಗ್ಸ್ತಾ ಇದೆ. ಸ್ವಲ್ಪ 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 ಸೆಟ್ ಆಗಬೇಕು ಅಷ್ಟೇ ಇದು. ನೋಡಿ, ಹಿಂಗೆ ಸೆಟ್ ಆಗಬೇಕು ಅಷ್ಟೇ. ಹ್ಯಾಂಡ್ಲಿಂಗ್ ಮಿರಾಗಿ ಟಚರ್ ನಮ್ಗೆ ಗೊತ್ತಿಲ್ಲ ಗುರು. ಓ ಓ ಓ ಓ ಓ ಓ ಓ ಓ ಓ ಗ್ಯಾಪ್. ಬಾರ ಬಾರ ಬಾರ, ಯಾಕೋ? ಓ ಸೂಪರ್ ಗ್ಯಾಪು.
ಒಳ್ಳೆ ಟೂರಿಂಗ್ ಮಾಡೋಕೆ ಮಾತ್ರ ಏಳು ಮಾಡಿಸಿದ ಗಾಡಿ ಗುರು ಹಿಮಾಲಯನ್ ನಿಜವಾಗ್ಲು. ಅಂದರೆ ಲಾಂಗ್ ಟೂರಿಂಗ್ ಮಾಡೋದಕ್ಕೆ. ಬಟ್ ಏನು ಅಂದರೆ ಲಿಕ್ವಿಡ್ ಕೂಲ್ ಕೊಟ್ಬಿಟ್ರೆ ರೇಡಿಯೇಟ್ರು ಸೂಪರ್, ಇನ್ನೂ ಚೆನ್ನಾಗಿರುತ್ತೆ. ಬಟ್ ಆದರೂ ಈ ಲಾಂಗ್ ಜರ್ನಿ ಮಾಡೋದಕ್ಕೆ ಒಳ್ಳೆ ಕಂಫರ್ಟು, ಹ್ಯಾಂಡ್ಲಿಂಗ್ ಪೊಸಿಷನ್ ಆಗಲಿ. ಸೊ ನಾನು ಫಸ್ಟ್ ಟೈಮ್ ಇಷ್ಟು ಲಾಂಗ್ ಓಡಿಸ್ತಾ ಇರೋದು. ಸೊ ಅದನ್ನು ಒಂದು ರಿವ್ಯೂ ಕೊಡ್ತಾ ಇದ್ದೀನಿ ಅಷ್ಟೇ. ಸೊ ಚೆನ್ನಾಗಿದೆ, ಏನು ಸ್ಟ್ರೈನ್ ಆಗಲ್ಲ. ಆ್ಯಕ್ಚುಲಿ ತುಂಬ ಹಿಮಾಲಯನ್ ಯೂಸರ್ಗೆ ಗೊತ್ತಿರುತ್ತೆ ಇದ್ರ ಬಗ್ಗೆ. But power okay okay, Xpulse compare ಮಾಡಿದ್ರೆ ಇನ್ನೊಂಚೂರು ಬೆಟರೇ. ಸೊ ನಂದು ಎಕ್ಸ್ಪಲ್ಸ್ ಬಂದು ಅಂಡರ್ ಪವರ್ ಇರೋದ್ರಿಂದ, ಬಟ್ ಆಫ್ ರೋಡ್ಗೆ ರಾಜಾಕ ರಾಜ ಅದು ಎಕ್ಸ್ಪಲ್ಸು. ಇದು ಸುಮ್ಮನೆ ಒಂದು ಸ್ಟಾಪ್ ಕೊಟ್ಟು ಸನ್ರೈಸ್ ಆಗ್ತಾಯಿದೆ, ಅದಕ್ಕೆ ಒಂದು ಒಳ್ಳೆ ಫೋಟೋ ತೆಗಿಯೋಣ ಅಂತ. ಈ ಗಾಡಿಗೂ ತೆಗಿಯೋಣ, ಅರ್ಜುನಾಗೂ. ಅರ್ಜುನ ನೋಡು, ಒಂದು ಫೋಟೋ ತೋರಿಸ್ತೀನಿ ನಿಮಗೆ. ಒಳ್ಳೆ ಅಡಿಕೆ ತೋಟದ ಹಿಂದೆಗಡೆ ಸನ್ರೈಸ್ ಆಗ್ತಾಯಿದೆ. ಎಲ್ಲ ಹಿಮಾಲಯ, ಒಂದು ಎಕ್ಸ್ಪಲ್ಸು, 1 2 3 ಸೂಪರ್. ಈನಿಗೆ
ಎಲ್ಲರಿಗೂ ಜ್ಯೂಸ್ ಬರ್ತೀನಿ ಓಡೋಣ ಅನ್ಕೊಂಡೆ. ಬಾರ ಬಾರ ಬಾರ, ಬಂದೆ ಬಂದೆ, ಒಂದು ವಿಡಿಯೋ ಮಾಡ್ಬಿಡ್ತೀನಿ. ಈ ಕಡೆ ಬಂದ್ಬಿಡಿ. ಆ ರಪ್ಪನ್ ಏನು ಇವರು.
ಏನು ಹಿಂಗೋಯ್ತಾರೆ. ಹೋಟೆಲ್ ಅನಾಗ ಚೆನ್ನಾಗಿದೆ ಅಂತ ಸೆಕೆಂಡ್ ಟೈಮ್ ಬರ್ತಾ ಇದ್ದೀವಿ ಹೋಟೆಲ್ ಅನಾಗಾಗೆ. ಒಳ್ಳೆ ರುಚಿಯಾಗಿದೆ ಮತ್ತು ಒಳ್ಳೆ ಪ್ರೈಸು ಅಷ್ಟೇ, ಪ್ರೈಸು ಚೆನ್ನಾಗಿದೆ. ಸೊ ಓವರಾಲ್ ಚೆನ್ನಾಗಿರೋದ್ರಿಂದ ನಾವು ಇಷ್ಟಪಟ್ಟು ಸೆಕೆಂಡ್ ಟೈಮ್ ಬರ್ತಾ ಇರೋದು ಹೋಟೆಲ್ ಅನಗ. ಚನ್ನರಾಯಪಟ್ಟಣ ಆದಮೇಲೆ ಮುಂದೆಗಡೆ ಇರೋಂಥದ್ದು, ಅಂದರೆ ಚನ್ನರಾಯಪಟ್ಟಣದಿಂದ ಒಂಚೂರು ಹಾಸನ್ ರೂಟಲ್ಲಿ ಇಂದ್ರಪ್ರಸ್ಥ ಹೋಟ್ಲು ಪಕ್ಕ. ಓಕೆ, ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಈಗ ಅನಗದಿಂದ ಓಡ್ತಾ ಇದ್ದೀವಿ. 10 ಗಂಟೆ ಆಗೋಗಿದೆ. ಎಷ್ಟು ಚಿಕ್ಕವನು ಗೊತ್ತಾ, ಸುಮ್ಮನೆ ತಾಳು. ಅಣ್ಣ ಎಷ್ಟು ವಯಸ್ಸು ನಿಮಗೆ? 18.5. ಸಖತ್ತಾಗಿ ಓಡಿಸ್ತಾ ಇಬ್ರು ಆಟೋನ ನೀನು, ನೋಡೋಕೆ ಗೊತ್ತಾಗೋದಿಲ್ಲ ನೋಡಿ. 18.5. ಏ ಇಲ್ಲ ಕೊಡ, ನೋಡಲ್ಲಿ ಅವ್ನು ಹಂಗೆ ಅವ್ನು ಬಿದ್ದೇ ಬಿಟ್ನಲ್ಲ, ಅವನು ನೋಡ್ತಿದ್ದನು. ಇಲ್ಲ ನೋಡಿ, 18.5ಗೆ ಅಣ್ಣ ಜಾಕಿ ಆಗ್ಬಿಟ್ಟಿದ್ದಾರೆ. ಇಲ್ಲ ನೋಡಲ್ಲಿ, ನೋಡಲ್ಲಿ, ಡ್ರೈವರ್ ಆದರೆ ಏನು ಚಿನ್ನ, ಡೈಮಂಡ್ ಥರ ಸಾಕ್ತೀನಿ ನಿನ್ನ ಅಂತ ಹಾಕೊಂಡವನೆ.
ಸರಿ ಬಾರ ಮುಂದೆ ನಿಂತೋಣ. ಬಂದ್ರ ಎಲ್ಲಾದ್ರು ನೋಡಪ್ಪ, ನಂಬರ್ ಇಲ್ಲ ಏನಿಲ್ಲ. ಅದ್ರಲ್ಲಿ ಬೇರೆ ನೋಡಿ, ಹಾಕೊಡ್ತೀವಿ ವಿಡಿಯೋ ಮಾಡ್ತೀವಿ ಅಂದ್ಬಿಟ್ಟು ನಂಬರ್ ಪ್ಲೇಟ್ ಹಾಕೊಡಿಲ್ಲ. ತ್ರಿಬಲ್ ರೈಡ್ ಹಾಕೊಳ್ರಿ ಹೊಡ್ಕೊಳ್ಳಿ ಅಂತಾರೆ. ಆದರೂ ಮಗ ನೋಡ್ಕೊಳ್ಳಿ, ನೋಡ್ಕೊಳ್ಳಿ ಇವ್ರು ಪೊಲೀಸರು ಅಂತ. ಈ ಏರಿಯಾದಲ್ಲಿ ಯಾರಾದ್ರು ಇದ್ದರೆ ಪೊಲೀಸವ್ರಿಗೆ ದಯವಿಟ್ಟು ಹಾಕೊಡಿ. ಬೇಲೂರಲ್ಲಿ ಯಾರಾದರೂ ಬಾಯ್ಸ್ ವಿಡಿಯೋ ನೋಡ್ತಾ ಇದ್ರೆ ಇವ್ರ ಗಾಡಿ ಏನಾಯ್ತು, ಓಯ್ ಹಿಡಿಬೇಕು ನೋಡಿ, ಹಿಂಗೆ ನೋಡಲಿ ನೋಡಲಿ ತಾಳಿ ನೋಡಿ ಬೇಲೂರಲ್ಲಿ ಓಯ್ K13 S 6632 ನೋಡಿ ಹೆಂಗೆ ಓಡಿಸ್ತಾರೆ ಹಂಗೆ ನೋಡಿ, ಎಲ್ಲೋಡ ನೋಡಿ ನೋಡಿ, ಹಾಂ ಹಾಂ ನೋಡಿ ನೋಡಿ, ಹಾಕೊಳ್ಳಿ ಹಾಕೊಳ್ಳಿ ಬೇಲೂರಲ್ಲಿ. ದಯವಿಟ್ಟು ಬೇಲೂರು ಪೊಲೀಸರು ಇದನ್ನ ಗಮನಿಸಿ ಇವ್ರನ್ನ ಹಾಕೋಬೇಕು. ದಯವಿಟ್ಟು ಡಿಸ್ಟರ್ಬ್ ಮಾಡ್ತಾ ಇದ್ದೀರಾ ಬ್ರೋ, ಹಂಗೆಲ್ಲ ಹೋಗ್ಬೇಡಿ ಬ್ರೋ, ತೊಂದರೆ. ನಿಮ್ಗೆ ಹೆಲ್ಮೆಟ್ ಬೇರೆ ಹಾಕಿ. ಓ ಎಲ್ಲೋಡಲಿ ಸುಮ್ಮನೆ ಚ ವಾ ಅಲ್ಲ ತಾಳ್ಮೆ ಕಾಲ ನೋಡಿ ನೋಡಿ ನೋಡಲಿ. ಹಾ ವಾ ಗುರು ಒಂದು ನಿಮಿಷ, ಹಂಗೆಲ್ಲ ಮಾಡ್ಬೇಡ ಗುರು. ವಾ ಓಯ್ ಇವ್ರು ಏನ್ ಗುರು ಏನಾದ್ರೂ ಸಿಗ್ತಾ ಇಲ್ಲ ಕೈಗೆ ಬ್ರೋ. ಬ್ರೋ ಕಾಲ್ಮೆ ಕಾಲ ಓಡಿಸ್ತಾರೋ, ನಿಲ್ಸ್ತಾನೆ ಇಲ್ಲ ಕಣೋ, ನಿಲ್ಸ್ತಾನೆ ಇಲ್ಲ ಕಣೋ, ಬೇಡ ಕಣೋ ಪಾಪ, ಅವ್ರ ಮನೆಯಲ್ಲ ಅವ್ರ ಫ್ಯಾಮಿಲಿ ಎಲ್ಲ ಇರ್ತಾರೋ, ಹಂಗೆಲ್ಲ ಮಾಡ್ಬೇಡಿ ಬ್ರೋ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಬ್ರೋ. ಹೆಲ್ಮೆಟ್ ಹಾಕಿಲ್ಲ ಬೇಡ ಬ್ರೋ. ಬಂದ ಎದ್ಬಿಟ್ಟ ಕೊಡು, ನಾವೆಲ್ಲ ಬಂದು ಅಂತ. ಸುಮ್ಮನೆ ಸುಮ್ಮನೆ ಬರ ಬರ. ಯಾಕೆ ಇವನು ಇಷ್ಟೊಂದು BP ಏರ್ಸ್ಕೊಂಡಿದ್ದು? ಬಿಡಿ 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 ಬಿಡಿ. River mist. So ನಾವೇನು ಮೈದಡ್ಡಿ ಅಂತ ಒಂದು ಐಟ್ನರಿ ಮಾಡಿ ಪೋಸ್ಟ್ ಮಾಡಿದ್ದಲ್ಲ, ಮೈದಡ್ಡಿ ರೈಡ್ ಅಂತ, ಅದನ್ನು ಇದೇ ride. So full off road.
ಓ ಫುಲ್ ಕಿತ್ತೋಗ್ಬಿಟ್ಟಿದೆ ರೋಡ್ ಅಂತೂ, ರೋಡೇ ಇಲ್ಲ ಬಿಡಿ, ಇಲ್ಲ full off road experience. Ride to Maidaddi. So ಇವತ್ತು ನಾನು ಫಸ್ಟು ಈ ವ್ಲಾಗಲ್ಲಿ ನಿಮಗೆ ತೋರಿಸೋದಂಥದ್ದೇ ಅಂದರೆ ಮೈದಡ್ಡಿ ವಿಸಿಟು. ಸೊ ಇಲ್ಲೇ ಊಟ ಅರೇಂಜ್ ಮಾಡಿದ್ದೀವಿ.
ಅಲ್ಲ, ಬರ್ತಾ ಇದೆ ಅವ್ರು, ಇದು ನಿಲ್ಸೇ ಇಲ್ಲಲ್ಲ.
ಅದು ರಾಣಿಜೇರಿ, ಅದು ಹಿಂಗೆ ಹೋಗ್ಬೇಕು ಅಂದ್ರೆ ರಾಣಿಜೇರಿ ವ್ಯೂ ಪಾಯಿಂಟ್ ಅದು.
ಹಂಗ ಹೋಗಿಲ್ಲ, ಇದು ಇದೆ ಇದೆ, ಬನ್ನಿ.
ಇಲ್ಲಿಂದ ಒಂದು ರೂಟ್ ಇದೆ ಇದು. ಹಂಗೆ ಹಂಗಿಲ್ಲ, ಹಿಂಗೆ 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 ಹಂಗಿಲ್ಲ ಅಲ್ರೋ, ಅದು ಕ್ಲೋಸು ಹಿಂಗೆ. ಫುಲ್ ಆಫ್ ರೋಡ್ ಇದೆ ಇದು. ಈ ಒಂದು ಜಾಗ ಮಾತ್ರ. Wow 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 Arjuna, slow slow, don't worry don't worry. ಈ ಥರ ನೀನು ಆಫ್ ರೋಡೆಲ್ಲ ನೋಡೇ ಇಲ್ಲ ಅನಿಸುತ್ತೆ ಅರ್ಜುನ. ನಾನು ತೋರಿಸ್ತಾ ಇದ್ದೀನಿ. ಇಷ್ಟು ದಿವಸ ನೀನು ಈ ಒಂದು ಅಡ್ವೆಂಚರ್ ಗಾಡಿ ಆಗ್ಬಿಟ್ಟು ನೀನು ಮನೇಲೇ ಇದ್ದೆ ಇಷ್ಟು ದಿವಸ. ಇನ್ಮೇಲೆ ಇವತ್ತು ನಾನು ತೋರಿಸ್ತಾ ಇದ್ದೀನಿ ನೋಡು, ಇದೇ ಆಫ್ ರೋಡು. ಭಯ ಪಡಬೇಡ, ನಾನಿದ್ದೀನಿ. ನಾನು ಜಿಂಕೆನೆಲ್ಲ ಸಖತ್ತಾಗಿ ಹ್ಯಾಂಡಲ್ ಮಾಡಿದ್ದೀನಿ. ಬಟ್ ನೀನು ಸ್ವಲ್ಪ ಘಟ ಇರೋದ್ರಿಂದ ನಿನ್ನನ್ನು ಸ್ವಲ್ಪ ಕಷ್ಟನೇ, ಬಟ್ ಮೇಹುನಾ don't worry. ನೋಡು, ಈ ಥರ ಆಫ್ ರೋಡೆಲ್ಲ ತಲೆನೇ ಕೆಡ್ಸ್ಕೊಳಂಗಿಲ್ಲ. ಸ್ವಲ್ಪ ನನ್ನ ಮಾತು ಕೇಳ್ಬಿಡು ಅಷ್ಟೇ. ನಾನು ಹೇಳ್ದಂಗೆ ಕೇಳು, ನಿನಗೇನು ಬೀಳಿಸ್ದಂಗೆ ಕರ್ಕೊಂಡು ಹೋಗ್ತೀನಿ ನಾನು. ಓ ಓ, ಓ, ನೋಡು ಇಷ್ಟೇ. ಈ ಗಾಡಿ ಹೆಸರು ಅರ್ಜುನ ಅಂತ, ಅದಕ್ಕೆ ನಾನು ಹಿಂಗೆ ಹೇಳಿದ್ದು ವಿಡಿಯೋ. ಓ ಏನಕ್ಕೆ ಅರ್ಜುನ ಅಂತ ಹೇಳಿದ್ರೆ, ಇವರು ಈ ಗಾಡಿಗೆ ಪ್ರೀತಿಯಿಂದ ಅರ್ಜುನ ಅಂತ ಹೆಸರಿಟ್ಟಿದ್ದಾರೆ. ಅರ್ಜುನ ಅಂದರೆ ಯಾರು ಅಂದರೆ, ಆನೆ ಅರ್ಜುನ ಇದ್ದಾನಲ್ಲ ನಮ್ಮ ಅಂಬಾರಿ ಹೊತ್ತ ಅರ್ಜುನ, ಅದು ಸಾಯೋಕ್ಕೆ ಮುಂಚೆನೇ ಅವರು ಈ ಗಾಡಿ ತೊಗೊಂಡು ಮೊನ್ನೆ ಅರ್ಜುನ ಸತ್ತಿದ್ದು ರೀಸೆಂಟಾಗೆ, ಬಟ್ ಅದು ಅವರು ಆ ಒಂದು ಆನೆ ಮೇಲೆ ಪ್ರೀತಿಗೆ ಈ ಗಾಡಿ ಇದಕ್ಕೆ ಅರ್ಜುನ ಅಂತ ಹೆಸರಿಟ್ಟಿದ್ದಾರೆ. ಸೊ ಅದಕ್ಕೆ ಇದನ್ನು ಅರ್ಜುನ ಅಂತ ಕರೀತಾರೆ. ಅರ್ಜುನ ಕಡಿಮೆನೇ ಓಡಿರೋದು, ಬರೀ ಒಂದು 1800 ಓಡಿತ್ತು. ನನ್ನ ಕೈಲಿ ಬಂದ ಮೇಲೇ ಒಂದು 500 ಮೇಲೆ ಓಡಿಸಿದ್ದೀನಿ. ವಾ Arjun, don't worry don't worry ಮೆಹುನಾ. Route miss ಆಗಿದೆ, ಅವ್ರು ವೆಯ್ಟ್ ಮಾಡಿಲ್ಲ, ನಾವು ಈ ಕಡೆ ಬಂದುಬಿಟ್ಟಿದ್ದು, ರಾಂಗ್ ರೂಟ್ ತೊಗೊಂಡಿದ್ದೀವಿ. ಸೊ ಬಟ್ ರೂಟ್ ಅಂತೂ ಇದೆ, ಬಟ್ ಇಷ್ಟೊಂದು ಎಕ್ಸ್ಟ್ರೀಮ್ ಆಗಿದೆ ಅಂತ ಗೊತ್ತಿರಲಿಲ್ಲ. ಸೊ ಫುಲ್ಲು ಸ್ಲೋಪು ಮತ್ತು ಯಾವುದೋ ಫಾರೆಸ್ಟ್ ರೂಟ್ ಥರ ಇದೆ ಇದು, ಎಲ್ಲಿ ಅಂತ ಗೊತ್ತಾಗ್ತಾಯಿಲ್ಲ. ಬಟ್ ಹೋಗ್ತೀವಿ, ಹೆಂಗೋ ಹಿಡಿತೀವಿ, ಅದ್ರದ್ದೇನು ತೊಂದರೆ ಇಲ್ಲ. ಸೊ ಬಟ್ ಸ್ಟಾರ್ಟಿಂಗಲ್ಲಿ ಇನ್ನೂ ಊಟ ಮಾಡಿಲ್ಲ, ಆಗಲೇ ಆಫ್ ರೋಡ್ ಮಾಡ್ತಾಯಿದ್ವಿ. ಅರ್ಜುನ ಬೇರೆ ಹೊಸ್ಪ.
ಜಪಾನಲ್ಲಿ
ಬಂದ್ರಂತೆ. ಜಪಾನ್ಗೆ ಹೋದ್ರು. ಹಿರೋಶಿಮಾ ನಾಗಸಾಕಿ ಬಾಂಬ್ ಹಾಕಿದ್ರು.
ಅಲ್ಲಿ ನೀನು ಯಾಕೆ ಅಲ್ಲಿ ನಿಂತಿದ್ಯಾ? ಅವ್ರು ಹಂಗೆ ಹೋದ್ರಂತೆ, ಮತ್ತೆ ಅಲ್ಲ್ಯಾಕೆ ನಿಂತಿದ್ದೆ ನೀನು? ರಾಣಿಜೇರಿ ಅಂತ ಹೋಗಿದ್ಯಾ?
ಅವ್ರು ಹೆಂಗ್ ಹೋದ್ರಂತೆ?
ಸ್ಟ್ರೈಟ್ ಹೋದ್ರಂತೆ ಮೇನ್ ರೋಡಲ್ಲಿ.
ಹೌದಾ?
ಹ್ಞೂ. ನಿನ್ನ ಮಾತು ಯಾವನ್ ಹೇಳ್ದ ಅವ್ನಿಗೆ?
ಯಾರೋ ಹೇಳಿದ್ರು ಅಲ್ಲಿ 10 ಗಾಡಿ ಮೇಲೋಯ್ತು ಅಂತ.
ಹೇಳ್ದಲ್ಲ ಅವ್ರು ಹೊಡಿಯೋನ್ಗೆ ಹೇಳ್ತೀನಿ.
ಬ್ರೋ, ಅಲ್ಲಿ ಲೆಫ್ಟ್ ಇಲ್ಲ ಬ್ರೋ.
ನಡಿ ನಡಿ. ನೀನು ಹೇಳ್ದೆ ಅಂದ್ಬಿಟ್ಟು ನಾನು ನಿನ್ನ ಜೊತೆ ಬಂದಲ್ಲ. What A view! ಬೈದಡ್ಡಿ ಬೈದಡ್ಡಿ ಹೋಗಕ್ಕೆ ಹೋಗಿ ಇಲ್ಲಿ ಯಾವುದೋ ಹೊರಗಡೆ ಬಂದ್ಬಿಟ್ಟಿದ್ದೀವಿ. ವಾ wow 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 wow, so beautiful, so wonderful, just looking like a wow, just looking like a wow. The off road is very wow. ಹಾಂ ಹಾಂ ಹಾಂ. ಓ, ವ್ಯೂ ಪಾಯಿಂಟ್ ಬಂತು. ಇಲ್ಲ. ಓ, ಏನು ಬ್ರೋ ಇದು? ನೋಡು, ರಾಣಿಜರಿ ಅದೇನೆ. ಓಯ್, ರಾಣಿಜರಿ ಅದೇನೆ. ಅಲ್ಲಿಂದ ಕಾಣಿಸುತ್ತೆ ವ್ಯೂ ಪಾಯಿಂಟು. ರಾಣಿಜರಿ ಇಲ್ಲಿ ಎಷ್ಟೊಂದು ಬೆಟ್ಟ ಕಾಣಿಸುತ್ತೆ.
ಆನೆಗಿನೆ ಸಿಗುತ್ತಾ?
ಮೇಲೇನೋ ಮಾಡ್ತಾವ್ರೆ, ಹೋಟ್ಲು ಗಿಟ್ಲು ಮಾಡ್ತಾ ಇರ್ಬೋದು. ಹೋಟ್ಲಾ ಏನಿಲ್ವಲ್ಲ, ವರ್ಕ್ ನಡೀತಾ ಇದೆ. ಹಾಂ, ಏನೂ ಇಲ್ಲ. ಸಿಗರೇಟ್ ಹೊಡಿತೀವಿ, ಅಲ್ಟೆ ಹೊಡಿತಾ ಇದೀವಿ ಸನ್ಸೆಟ್ಗೋಸ್ಕರ ಕಾಯ್ಕೊಂಡು.
ಮಾತ್ರ ಹಿಂದೆ ಬರ್ತಾ ಇದೆ.
ಒಳ್ಳೆ ಜಾಗದಲ್ಲಿ ಕೂತ್ಕೊಂಡು ನೋಡಿ, ಅಲ್ಲೇ ರಾಣಿಜರಿ ಇರೋದು.
ರಾಣಿ ಜೈ ನೋಡ್ತೀವಿ, ದಮ್ಮಂತ ಬರ್ತಾ ಇದೆ ಇಲ್ಲಿ.
ರಾಣಿಜರಿ ವ್ಯೂ ಪಾಯಿಂಟಲ್ಲಿ ಕುತ್ಕೊಂಡು ಸನ್ಸೆಟ್ ಕಾಯ್ತಾ ಇದೀವಿ ಅಷ್ಟೇ. ಬಂದು ಬೇಗ ಎಲ್ಲಾರು ಆಫ್ ರೋಡ್ ಮಾಡ್ಕೊಂಡು ನಾವೆಲ್ಲ ಸ್ವಲ್ಪ ವೆಯ್ಟ್ ಮಾಡ್ತಾ ಇದೀವಿ ಸನ್ಸೆಟ್ ನೋಡ್ಕೊಂಡು ಅಂತ. ಇವತ್ತಿನ ಪ್ಲ್ಯಾನ್ ಇದ್ದಿದ್ದೆ ಅಷ್ಟು. ರಾಣಿಜರಿ ವ್ಯೂ ಪಾಯಿಂಟ್ ಥರ ನೋಡ್ಕೊಂಡು ಸನ್ಸೆಟ್ ನೋಡ್ಕೊಂಡು ಮನೆ ಇದು ಸ್ಟೇಗೆ ಹೋಗೋದು. ನಾಳೆಯಿಂದ ಬೇರೆ ಆಫ್ ರೋಡ್ ಪ್ಲ್ಯಾನ್ ಇದೆ. ಊಟ ಮಾಡಿ 2 ಅವರ್ ಫುಲ್ ರೆಸ್ಟ್ ತೊಗೊಂಡು ಸೊ ಸನ್ಸೆಟ್ ಕಾಯ್ತಾ ಇದ್ದೋ. ಸನ್ಸೆಟ್ ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ಸೊ ಬಾಯ್ಸ್ ಎಲ್ಲರೂ ಅವ್ರವ್ರ ಗಾಡೀಲಿ ಫೋಟೋ ತೊಗೊಂಡು ವಿಡಿಯೋ ಮಾಡ್ಕೊಂಡು ಟೈಮ್ ಲ್ಯಾಪ್ಸ್ ಎಲ್ಲ ಇಟ್ಟಿದ್ದಾರೆ ನೋಡಿ. ಇಲ್ಲಿ ಒಳ್ಳೆ ಸನ್ಸೆಟ್ ಆಗ್ತಾಯಿದೆ. ಆ್ಯಕ್ಚುಲಿ ರಾಣಿಜರಿ ಅದೇನೆ. ಸೊ ನಾವು ಅಲ್ಲಿ ಹೋಗಿದ್ದೀವಲ್ಲ, ಮತ್ತು ರಾಣಿಜರಿ ಟ್ರೆಕ್ ಮಾಡಬೇಕು ಒಂದು ಅರ್ಧ ಕಿಲೋಮೀಟ್ರ್ ಅಂದ್ಬಿಟ್ಟು, ಏನಪ್ಪ ಅರ್ಧ ಕಿಲೋಮೀಟ್ರ್ ಟ್ರೆಕ್ ಮಾಡೋಕ್ಕೂ ಕಷ್ಟ ಅಂತ ಸೊ ಹೋಗಿದ್ದೀವಲ್ಲ ಅಂತ ಹೋಗಿಲ್ಲ. ಸೊ ಇಲ್ಲೇ ಕಾಣಿಸ್ತಾ ಇದೆ ರಾಣಿಜರಿ ವ್ಯೂ ಪಾಯಿಂಟ್, ಇಲ್ಲೇ ಕಾಣಿಸ್ತಾ ಇದೆ. ಬಟ್ ಅದು ಇನ್ನೊಂದು ಚೂರು ಹೈಟಿಂದ ಕಾಣಿಸುತ್ತೆ. ನೋಡ್ಬೋದು ಏನು ಫುಲ್ಲು ಜನ, ಸಕ್ಕತ್ತಾಗಿದೆ. ಒಂದೊಳ್ಳೆ ಸನ್ಸೆಟ್ ಆಗ್ತಾಯಿದೆ.
ನೋಡ್ಕೊಂಬರೋಣ. ಟೈಮ್ ಲ್ಯಾಪ್ಸ್ ಹಾಕಿದ್ರು ಬೇಗ ಸನ್ರೈಸು. ಇಲ್ಲೇ ಒಂದು ಇಲ್ಲಿ ಊಟ ಅರೇಂಜ್ ಮಾಡಿದ್ದು. ಆ್ಯಕ್ಚುಲಿ ಸ್ಟೇ ನಾವು ಇಲ್ಲಿ ಮಾಡಲ್ಲ, ಊಟ ಅರೇಂಜ್ ಮಾಡಿದ್ದು ಅಷ್ಟೇ. ಸೊ ಇಲ್ಲೇ ಊಟ ಮಾಡಿ ಒಂದು ವ್ಯೂ ಪಾಯಿಂಟಲ್ಲಿ ರಿಲ್ಯಾಕ್ಸ್ ಮಾಡಿ ಒಂದು ಸನ್ಸೆಟ್ ನೋಡ್ಕೊಂಡು ಹೋಗೋಣ. ಸೊ ನೋಡ್ಬೋದು, ನಾನು ಜಿಂಕೆ ತಂದಿಲ್ಲ ಇವತ್ತು, ನನ್ನ ಜಿಂಕೆ ಮಿಸ್ ಮಾಡ್ಕೊಳ್ತಾ ಇದೆ. ಬಟ್ ಇವತ್ತು ಅರ್ಜುನ ಅಂತಂದಿದ್ದೀನಿ. ಅರ್ಜುನಾಗೆ ಕಾಡೇ ನೋಡಿರಲಿಲ್ಲ, ಬರೀ ಹೈವೇ ಟಾರ್ ರೋಡಲ್ಲೇ ಬರೀ ಓಡಾಡಿದ್ದು. ಅದು ಒಂದು 1,500 ಕಿಲೋಮೀಟ್ರ್ ಓಡಿದೆ ಒಂದು 8 ತಿಂಗಳಿಗಷ್ಟೇ. ಸೊ ಅರ್ಜುನಿಗೆ ಸ್ವಲ್ಪ ಕಾಡು ಬೆಟ್ಟಗಳನ್ನ ತೋರಿಸೋಣ ಅಂತ, ಯಾಕಂದರೆ ಅದು ADV vehicle, ADVಗೆ ಅದಕ್ಕೆ ತಕ್ಕಂತೆ ರಸ್ತೆಗಳನ್ನು ತೋರಿಸ್ಲೇಬೇಕು, ರೋಡ್ನ ಟೆರೈನ್ಗಳನ್ನ ಎಲ್ಲ. ಸೊ ನಾನು ಅದನ್ನು ತೋರಿಸ್ತಾ ಇದ್ದೀನಿ, ನೋಡೋಣ ಖುಷಿ ಪಡುತ್ತಾ ಅರ್ಜುನ ಏನೋ ಗೊತ್ತಿಲ್ಲ. ಖುಷಿ ಆದರೆ ಹೇಳು ಅರ್ಜುನ, ಎಲ್ಲಿ ಮಾತಾಡೋದು ಅದು. ಓಕೆ ನೋಡಿ ಒಂದು ನಾಯಿ, ಸೂಪರ್, ಒಳ್ಳೆ ಸನ್ಸೆಟ್ ಆಗುತ್ತೆ. ಸೊ ಬೈಕರ್ಸ್ಗೆ ಇನ್ನೇನು ಇದೇನೇ ಕೇಳೋದು, ಲ್ಯಾಂಡ್ಸ್ಕೇಪು, ನೇಚರು, ಸನ್ಸೆಟ್ಟು, ಸನ್ರೈಸು. ಸನ್ಸೆಟ್ ಎಲ್ಲ ಆಯಿತು, ಈಗ ಓಡೋಣ. ಬಾಯ್ಸ್ ಹೇಗಿತ್ತು ಮೈದಡ್ಡಿ, ಏನಿಸ್ತಿದೆ? ಸನ್ಸೆಟ್ ಬೇಗ ಬೆಟ್ಟ ಅಡ್ಡ ಬಂತು. ಒಬ್ರು ಏನು ಪ್ರಕೃತಿ ಹೇಗಿತ್ತು? ಹೇಗಿತ್ತು? ಸೂಪರಾ? ಸೂಪರ್. ನೋಡಿ ಎಲ್ಲರೂ ಹೇಗಿತ್ತು?
Super, best experience.
Super. ನೋಡಿ ಹೆಂಗಿದೆ ಶೇಡ್ಸು. ಸೂಪರ್. ಈಗ ಓಡೋಣ, ಎಲ್ಲ ರೌಂಡ್ ಹೊಡಿತಾವ್ರೆ ಎಲ್ಲ. Reels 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 reels. Left ಹೋಗ್ಬೇಕು. ಏಯ್ ನಾಯೇನೋ ಜಗಳಾಡ್ತೈತೆ. ಏಯ್ ಏಯ್, ಇಲ್ಲ ಇಲ್ಲ, ಹಿಂಗೆ ಹೋಗ್ಬೇಕು, ಹಿಂಗೆ ಹೋಗ್ಬೇಕು. ಹೋ ಸ್ಟೇಗೆ ಬಂದು ಸೊ ಟೈಮ್ ಆಯಿತು, 8:30 ಆಗಿದೆ ಸ್ಟೇಗೆ ಬರೋಷ್ಟಕ್ಕೆ. ಎಲ್ಲ ರೆಡಿ ಮಾಡ್ಕೊಂಡು ಇವಾಗ ಫ್ರೆಶ್ ಅಪ್ ಆಗ್ಬೇಕು ಫಸ್ಟು.